ದೇವರು ಹಾಗೂ ಪರಿವಾರ ದೇವರಿಗೆ ವಂದಿಸುತ್ತಾ ಪರಮಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ನಡೀತಕ್ಕಂಥ ಭಜನಾ ರಾಮನಾಮ ಸಪ್ತಾಹ ಸಮಾರಂಭ ಹಾಗೂ ಕ್ಷೇತ್ರದ ಪ್ರತಿಷ್ಠಾ ಜಾತ್ರಾ ಮಹೋತ್ಸವ ಮತ್ತು ಬ್ರಹ್ಮಕಲಶೋತ್ಸವದ ಈ ಒಂದು ಜಾತ್ರಾ ಮಹೋತ್ಸವದ ಪರವಾಗಿ ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪ್ರತಿ ಪ್ರತಿ ವರ್ಷದಂತೆ ಬೆಳಗ್ಗೆ ಹತ್ತನೇ ತಾರೀಕಿಗೆ ಬೆಳಗ್ಗೆ ವಿವಿಧ ಗಣ್ಯರು ಬಂದು ದೀಪ ಬೆಳಗಿಸುವ ಮೂಲಕ ಭಜನಾ ಸಪ್ತಾಹವನ್ನು ಪ್ರಾರಂಭಗೊಳಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಐದು ದಿನ ರಥೋತ್ಸವ ನಡೆಯಲಿಕ್ಕಿದೆ. ವಿವಿಧ ದೇವರ ಬಲಿ ಉತ್ಸವಗಳು ನಡೆಯಲಿಕ್ಕಿದೆ. ಪಾಲಕಿ ಉತ್ಸವ ನಡೆಯಲಿಕ್ಕಿದೆ. ಪ್ರತಿ ವರ್ಷ ಏನ್ ನಡಿ ಏನೆಲ್ಲ ಕಾರ್ಯಕ್ರಮ ಇದೆ ಅದೇ ರೀತಿ ಕಾರ್ಯಕ್ರಮ ಪುನರಾವರ್ತನೆ ಆಗ್ತಾ ಇದೆ. ಕ್ಷೇತ್ರದ ಒಂದು ಈ ಜಾತ್ರಾ ಮಹೋತ್ಸವವನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರಚುರಪಡಿಸುವ ದೃಷ್ಟಿಯಿಂದ ನಾವು ಇಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಾವು ಈ ಇಷ್ಟವರೆಗೂ ಎಲ್ಲ ಸಹಕಾರವನ್ನು ನೀಡಿದ್ದೀರಾ. ಈ ದೇವಸ್ಥಾನ ನಡೀತಕ್ಕಂಥ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮವನ್ನು ನೀವು ಪ್ರಚಾರ ಮಾಡಿದ್ದೀರಾ. ಇಂದು ಈ ವರ್ಷದ ಈ ಭಜನಾ ಸಪ್ತಾಹ, ಅದೇ ರೀತಿ ಬ್ರಹ್ಮರಥೋತ್ಸವ, ಸಂಜೆ ನಡೀತಕ್ಕಂಥ ರಕ್ತೇಶ್ವರಿ ಮತ್ತು ಗುಳಿಗ ದೈವದ ನೇಮೋತ್ಸವ, ಈ ಎಲ್ಲಾ ಕಾರ್ಯಕ್ರಮ, ಅದೇ ರೀತಿ ಹತ್ತೊಂಬತ್ತನೇ ತಾರೀಕಿಗೆ ನಡೀತಕ್ಕಂಥ ದೇವಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ, ಅದೇ ರೀತಿ ಸಂಜೆ ನಡೀತಕ್ಕಂಥ
ನೋಟಿಸ್ ನೋಟಿಸ್
ದೈವದ ಒಂದು ನೇಮ ನಡೀಲಿಕ್ಕಿದೆ. ಇದಕ್ಕೆಲ್ಲ ತಾವು ತಮ್ಮ ಪತ್ರಿಕೆಯಲ್ಲಿ ಹಾಗೂ ದೃಶ್ಯ ಮಾಧ್ಯಮದವರು ಪ್ರಚಾರ ಮಾಡುವ ಮೂಲಕ ಸಹಕಾರ ನೀಡಬೇಕಂತ ಕೇಳಿ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ.
notice notice notice
ಈ ಪತ್ರಿಕಾಗೋಷ್ಠಿಯನ್ನು ಪರಮಪೂಜ್ಯ ಕ್ಷೇತ್ರದ ಪೀಠಾಧೀಶರಾಗಿರ್ತಕ್ಕಂಥ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಅನುಗ್ರಹದ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕು. ಅವರಿಗೆ ಈ ಪತ್ರಿಕಾಗೋಷ್ಠಿಗೆ ಕ್ಷೇತ್ರ ವತಿಯಿಂದ, ಸಮಸ್ತ ನಮ್ಮ ಭಕ್ತ ವೃಂದದ ವತಿಯಿಂದ ನಾನು ಅವರ ಪಾದಾರವಿಂದಕ್ಕೆ ವಂದಿಸುತ್ತಾ ಈ ಕಾರ್ಯ ಪತ್ರಿಕಾಗೋಷ್ಠಿಯನ್ನು ಆದರದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿರ್ತಕ್ಕಂಥ ಪೀತಾಂಬರ ಹೇರಾಜರಿದ್ದಾರೆ. ನಮ್ಮ ಹಿಂದಿನ ಸ್ವಾಮೀಜಿ ಅವರ ಕಾಲದಿಂದ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಈ ದೇವಸ್ಥಾನದ ಬೆನ್ನೆಲುಬಾಗಿ ನಿಂತಂತವರು, ಮಾಜಿ ಅಧ್ಯಕ್ಷರು ನಮ್ಮ ಕುರುನಾರಾಯಣ ಸೇವಾ ಸಂಘ ಬೆಳ್ತಂಗಡಿ, ವಿವಿಧ ಸಂಘ ಸಂಸ್ಥೆಗಳಲ್ಲಿ ವಿವಿಧ ಹುದ್ದೆಗಳನ್ನು ನಿಭಾಯಿಸ್ತಕ್ಕಂಥವರು.
ನಾಲ್ಕು ಜನ
ಅವರು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಜಯಂತ ಕೋಟ್ಯಾನ್, ಬಿಜೆಪಿ ಮಂಡಲ ಅಧ್ಯಕ್ಷರಾಗಿದ್ದವರು, ಈಗ ಪ್ರಸ್ತುತ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
ಅಲ್ಲ, ಉಪಾಧ್ಯಕ್ಷ ಉಪಾಧ್ಯಕ್ಷ
ಒಂದಷ್ಟು ವರ್ಷದಿಂದ ನಮ್ಮ ಪ್ರತಿಯೊಂದು ದೇವಸ್ಥಾನದ ಕಾರ್ಯಗಳಲ್ಲಿ ಸಮಸ್ತ
ಅಲ್ಲ, ಕ್ಷೇತ್ರ ಸಮಿತಿಯ ಸಂಚಾಲಕ.
ಕ್ಷೇತ್ರ ಸಮಿತಿ, ರಾಮಕ್ಷೇತ್ರ ಸಮಿತಿ
ಇದ್ದವರು. ಅದೇ ರೀತಿ ಬೆಳ್ತಂಗಡಿ ತಾಲೂಕು ರಾಮಕ್ಷೇತ್ರ ಸೇವಾ ಸಮಿತಿ ಮಾಡಿದೆ. ಅದರ ಸಂಚಾಲಕರಾಗಿ ಎಲ್ಲ ಜಾತ್ರೆಗಳಲ್ಲಿ ನಮ್ಮನ್ನು ತಾವು ತೊಡಗಿಸಿಕೊಂಡು ಸಂಪೂರ್ಣ ಸಹಕಾರ ನೀಡಿರತಕ್ಕಂಥ ಜಯಂತ ಕೋಟೆಯನ್ರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈಗಿನ ಬೆಳ್ತಂಗಡಿ ಮಂಡಲದ ಬಿಜೆಪಿ ಮಂಡಲ ಅಧ್ಯಕ್ಷರು, ನಮ್ಮ ಊರಿನವರು ಶ್ರೀನಿವಾಸರಾವ್,
ಪಂಚಾಯತಿ ಉಪಾಧ್ಯಕ್ಷರು.
ಧರ್ಮಸ್ಥಳ ಪಂಚಾಯತಿ ಉಪಾಧ್ಯಕ್ಷರು, ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅವರು ಈ ಒಂದು ವೇದಿಕೆಯಲ್ಲಿದ್ದಾರೆ. ಅವರನ್ನು ಸಹ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ರಾಘವ ಎಚ್ ಗೇರುಕಟ್ಟೆ ಬಂದಿದ್ದಾರೆ, ಸದಸ್ಯರು, ಕರ್ನಾಟಕ ರಾಜ್ಯ ಯಕ್ಷಗಾನ ಅಕಾಡೆಮಿ ಸದಸ್ಯರು, ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿ ಆಚರಿಸತಕ್ಕಂಥ ಪ್ರಶಾಂತ್ ಪಾರಕ್ಕಿ ಅವರಿದ್ದಾರೆ, ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿಯವರು. ರಾಘವ ಕಲ್ಮಂಜ ಬಂದಿದ್ದಾರೆ, ನಿರ್ದೇಶಕರು ಸಿ ಎ ಬ್ಯಾಂಕ್ ಮುಂಡಾಜೆ ಅವರು. ಕೃಷ್ಣಪ್ಪ ಗುಡಿಗಾರ್ ಇದ್ದಾರೆ, ರವೀಂದ್ರ ಪೂಜಾರಿ ಆರ್ಲ ಇದ್ದಾರೆ, ಪ್ರೀತಮ್ ಧರ್ಮಸ್ಥಳ ಇದ್ದಾರೆ, ಅಧ್ಯಕ್ಷರು ಸಿ ಎ ಬ್ಯಾಂಕ್
ಭಾಸ್ಕರ್
ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಧರ್ಮಸ್ಥಳದ. ಅಣ್ಣಿ ಪೂಜಾರಿ ಅವರು ಇದ್ದಾರೆ, ನಿವೃತ್ತ ಟೆಲಿಕಾಂ ಇಂಜಿನಿಯರ್. ಸುದರ್ಶನ್ ಕನ್ಯಾಡಿ ಬಂದಿದ್ದಾರೆ, ನಮ್ಮನ್ನ ಒಂದು ಒಂದು ವಾರದ ಭಜನಾ ತಂಡದ ಮೇಲುಸ್ತುವಾರಿ ವಹಿಸಿಕೊಂಡವರು.
ಭಾಸ್ಕರ್
ಭಾಸ್ಕರ ಧರ್ಮಸ್ಥಳ ಇದ್ದಾರೆ, ಭಜನ ಭಜನಕ ತಂಡದ ಪ್ರಮುಖರು, ಪುತ್ತೂರು ವಲಯ ನಮ್ಮ ಧರ್ಮಸ್ಥಳದವರು, ಕ್ಷೇತ್ರದ ಸ್ವಾಮೀಜಿಯವರ ಪರಭಕ್ತರು, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅನಿಲ್ ಗೌಡ ಸತ್ಯನ ಬಲಿಗೆ ನಮ್ಮ ಈ ಸಲ ಅನ್ನ ಸಂತರ್ಪಣೆ ಒಂದು ಸಂಚಾಲಕರು ಬಂದಿದ್ದಾರೆ. ಅದೇ ರೀತಿ ಪ್ರವೀಣ್ ಗೌಡ ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರು ಕಲ್ಮಂಜ ಬಂದಿದ್ದಾರೆ. ಸುಂದರಗೌಡ ಕುಡಿಕೆಟ್ಟಿದ್ದಾರೆ, ನಮ್ಮ ಊರಿನ ಪ್ರಮುಖರು. ಅದೇ ಪುರುಷೋತ್ತಮ ಡಿ ಧರ್ಮಸ್ಥಳ ಅವರು ಇದ್ದಾರೆ, ನಮ್ಮ ಒಂದು ಯೋಜನಾ ಈ ಒಂದು ಪೂರ್ತಿ ಕಾರ್ಯಕ್ರಮದ ಸಂಯೋಜಕರು ಅವರು. ಮತ್ತು ಎಲ್ಲ ಬಂದಿರತಕ್ಕಂಥ ಉಳಿದ ಕ್ಷೇತ್ರದ ಭಕ್ತಾಭಿಮಾನಿಗಳಿಗೆ ನಾನು ಈ ಒಂದು ಪತ್ರಿಕಾ ಗೋಷ್ಠಿಗೆ ತಮ್ಮನ್ನು ಆದರದಿಂದ ಸ್ವಾಗತಿಸ್ತಾ, ಪರಮಪೂಜ್ಯ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಈಗ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರು ನಮ್ಮ ಈ ಕಾರ್ಯಕ್ರಮಕ್ಕೆ ನೀವು ಸಂಪೂರ್ಣ ಸಹಕಾರ ನೀಡಬೇಕು. ಮುಂದಿನ ದಿನಗಳಲ್ಲಿ ಸಹ ಈ ರೀತಿ ನಿಮ್ಮ ಒಂದು ಸಹಕಾರ ಬೇಕು ಅಂತ ನಿಮ್ಮನ್ನು ಕ್ಷೇತ್ರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ದೇವಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನದ ಅರವತ್ನಾಲ್ಕನೆಯ ಜಾತ್ರೋತ್ಸವದ ಬಗ್ಗೆ ಜನಮಾನಸಕ್ಕೆ ಸಂದೇಶವನ್ನು ಕೊಡಲ ಇವತ್ತು ನಾವು ಸೇರಿದ್ದೇವೆ. ಈ ಒಂದು ಸುಂದರ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ಪೀಠದ ಹಿರಿಯ ಶಿಷ್ಯರಾದಂಥ ಪೀತಾಂಬರ ಹೇರಾಜಿಯವರು, ಅದೇ ಥರ ಜಯಂತ್ ಕೋಟ್ಯಾನ, ಅದೇ ಥರ ಶ್ರೀನಿವಾಸ್ ಅವರು, ರಾಘವನವರು, ಅನೇಕ ಜನ ಹಿರಿಯ ಗಣ್ಯರು ಮತ್ತು ಈ ವಿಚಾರ ಈ ಸಂದೇಶಗಳನ್ನು ಜನಮಾನಸ ಮುಟ್ಟಲಿಕ್ಕೆ ಪತ್ರಕರ್ತ ಶಿಷ್ಯರು ಕೂಡ ಬಂದಿದ್ದೀರಿ. ನಮ್ಮೆಲ್ಲರ ಪರಮ ಉದ್ದೇಶ ಲೋಕ ಕಲ್ಯಾಣ, ಜನ ಕಲ್ಯಾಣ. ಲೋಕ ಕಲ್ಯಾಣ, ಜನ ಕಲ್ಯಾಣಕ್ಕಾಗಿ ಇಂತಹ ಶ್ರದ್ಧಾ ಕೇಂದ್ರಗಳಲ್ಲಿ ವರ್ಷದ ಬಹುತೇಕ ಸಂದರ್ಭದಲ್ಲಿ ಜನರಲ್ಲಿ ಶ್ರದ್ಧೆಯನ್ನ ನಿರ್ಮಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತದೆ. ಎಲ್ಲ ಶ್ರದ್ಧಾ ಕೇಂದ್ರಗಳ ಪರಮ ಲಕ್ಷ್ಯ ಜನರಲ್ಲಿ ಧಾರ್ಮಿಕತೆಯನ್ನ, ಸಾತ್ವಿಕತೆಯನ್ನ, ಮೌಲ್ಯಗಳನ್ನ ವರ್ಧಿಸುವಂತಹ ಕೈಂಕರ್ಯವನ್ನು ಶ್ರದ್ಧಾ ಕೇಂದ್ರಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ದಕ್ಷಿಣದ ಅಯೋಧ್ಯೆ ಎಂಬ ಒಂದು ಹೆಗ್ಗಳಿಕೆಗೆ ಪಾತ್ರವಾದಂಥ ಈ ಪುಣ್ಯಕ್ಷೇತ್ರ ಇವತ್ತು ಈ ಕ್ಷೇತ್ರಕ್ಕೆ ಇಡೀ ರಾಷ್ಟ್ರದಲ್ಲಿ ಅಥವಾ ಹೊರದೇಶದಲ್ಲಿ ಕೂಡ ಬಹಳಷ್ಟು ಭಕ್ತರಿದ್ದಾರೆ. ಆ ನಿಟ್ಟಿನಲ್ಲಿ ನಾಡ್ದು ಹತ್ತರಿಂದ ಹದಿನೇಳರವರೆಗೆ ನಡೀತಕ್ಕಂಥ ಕಾರ್ಯಕ್ರಮದ ವಿಚಾರಧಾರೆಗಳನ್ನ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಮುಟ್ಟಿಸ್ತಕ್ಕಂಥ ಕರ್ತವ್ಯ ಎಲ್ಲ ನಮ್ಮ ಶಿಷ್ಯವರ್ಗಕ್ಕಿದೆ. ಮುಖ್ಯವಾದ ಉದ್ದೇಶ ಏನಂದ್ರೆ, ಇಲ್ಲಿ ಏಳು ದಿವಸದಲ್ಲಿ ಅಹೋರಾತ್ರಿ ಭಜನೆ ನಡೀತಿದೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ನಿಮ್ಗೆ ನಮಗೆ ಗೊತ್ತಿದ್ದ ಪ್ರಕಾರ ಮನುಷ್ಯರಲ್ಲಿ ಯಾವುದೇ ಅಧಿಕಾರ ಬರಲಿ, ಸಂಪತ್ತು ಬರಲಿ, ಕೀರ್ತಿ ಬರಲಿ ಅಥವಾ ಇಂದ್ರಿಯವಾದಂಥ ಯೌವನ ಇರಲಿ, ಇದರಿಂದ ಸುಖ ಪಡೆಯಲಿಕ್ಕೆ ಆಗುವುದಿಲ್ಲ. ನಿರಂತರವಾದ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯಬೇಕಾದ್ರೆ ಮನುಷ್ಯ ಮೌಲ್ಯಯುಕ್ತವಾದಂತಹ ಸಾತ್ವಿಕವಾದಂತಹ ಧಾರ್ಮಿಕ ಜೀವನವನ್ನು ಮಾಡಬೇಕು. ಆ ಧಾರ್ಮಿಕ ಜೀವನಕ್ಕೆ ನೆಲೆ ಕೊಟ್ಟದ್ದು ಒಂದು ಸಿದ್ಧಾಂತ ಸಂದೇಶವನ್ನು ಕೊಟ್ಟದ್ದಿದ್ರೆ ಅದು ಸನಾತನ ಧರ್ಮ. ಸನಾತನ ಅಂದ ಆ ಪೌರುಷೇಯ, ಪುರುಷರು ಮಾಡಿದ್ದಲ್ಲ, ಮನುಷ್ಯರು ಮಾಡಿದ್ದಲ್ಲ, ಅದು ಭಗವಂತನೆಲ್ಲ ಸೃಷ್ಟಿಯಾದಂಥದ್ದು. ತದನಂತರ ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ನಮಗೆಲ್ಲ ಒಳ್ಳೆಯದಾಗಲಿಕ್ಕಾಗಿ ಕಾನೂನುಗಳು, ಸಂವಿಧಾನಗಳೆಲ್ಲವೂ ರಚಿಸಲ್ಪಟ್ಟವು. ಇದು ಆಧ್ಯಾತ್ಮದ ನಮ್ಮ ಹೊರ ಒಳ ಆವರಣ. ಈಗ ನಮ್ಮ ಅನೇಕ ಹಿರಿಯ ಪತ್ರಕರ್ತರಿಗೆ ಇರ್ಬೋದು, ಇದು ಜಾತ್ರೆ ಇದ್ದಲ್ವ ಸ್ವಾಮಿ, ಇದಕ್ಕೆ ಸತ್ಸಂಗ ಸಂದೇಶ ಕೊಡ್ತೀರಿ, ಇದು ಜಾತ್ರೆಯ ಪ್ರೆಸ್ ರಿಪೋರ್ಟ್ ಅಲ್ವಾ ಅಂತ. ಆದ್ರೆ ಇಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ, ಜಾತ್ರೆ ಮಾಡೋ ಉದ್ದೇಶ ಅಂದ್ರೆ ಇದರಲ್ಲಿ ಪರಿವರ್ತನೆಯನ್ನು ತರಬೇಕು, ಅವರು ಆಧ್ಯಾತ್ಮವಾದಂತಹ ದಾರಿಯಲ್ಲಿ ಮುಂದೆ ಬರಬೇಕು. ಆಧ್ಯಾತ್ಮವಾದ ದಾರಿಯಲ್ಲಿ ಬರೀ ಪುಸ್ತಕ ಓದಿದ್ರೆ ಸಾಕಾಗುವುದಿಲ್ಲ, ಅದಕ್ಕೊಂದು ಗುರು ಪರಂಪರೆ ಬೇಕು, ಅದಕ್ಕೊಂದು ಶ್ರದ್ಧಾ ಕೇಂದ್ರಗಳು ಬೇಕು. ಶ್ರದ್ಧಾ ಕೇಂದ್ರಗಳು ನಿತ್ಯ ನಿರಂತರ ಮನುಷ್ಯನನ್ನು ಪರಿವರ್ತಿಸ್ತಕ್ಕಂಥ ಧಾರ್ಮಿಕತೆಯ ಕಡೆಗೆ, ಅಂದ್ರೆ ಮೌಲ್ಯಗಳ ಕಡೆಗೆ ಕೊಂಡೊಯ್ಯತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಪೂರಕವಾಗಿ ಈಗಾಗಲೇ ನಾವು ಉಡುಪಿಯಲ್ಲಿ ಒಂದು ಇಪ್ಪತ್ತು ಎಕರೆಯಲ್ಲಿ I T I ಇನ್ನೂರು ಮಕ್ಕಳು ಕಲಿತಾ ಇದ್ದಾರೆ. ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಇನ್ನೂರು ಮಕ್ಕಳು ಕೂಡ ಜಾಬ್ಗೆ ಹೋಗ್ತಾರೆ. ನೀವು ಪ್ರಶ್ನೆ ಇರ್ಬೋದು, ಶ್ರದ್ಧಾ ಕೇಂದ್ರದಲ್ಲಿ ಏನು ಜನ ಕಲ್ಯಾಣದ ಕೆಲಸ ಆಗ್ತದೆ ಅಂತ ಸಹಜವಾಗಿ ಬರುವಂಥದ್ದೇ ಅಲ್ವಾ? ಅಲ್ಲಿ ಎಲ್ಲ ಮಕ್ಕಳು ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಜಾಬ್ಗೆ ಹೋಗ್ತಾರೆ. ಭಟ್ಕಳದಲ್ಲಿ ಎರಡು ಮೂರು ಕಡೆ ನಮ್ಮ ಶಾಖಾ ಮಠದಲ್ಲಿ ಕೆಲಸ ಮಾಡ್ತಾ ಇದೆ. ಹೊನ್ನಾವರದಲ್ಲಿ ಈಗಾಗಲೇ ಜಾಗ ಖರೀದಿಯಾಗಿ ಸುಮಾರು ಒಂದು ನಾಲ್ಕು ವರ್ಷ ಆಗಿದೆ.
ಅದೇ ಥರ ಹರಿದ್ವಾರದಲ್ಲಿ ಶಾಖಾ ಮಠ ಆಗಿ ಲೋಕಾರ್ಪಣೆಗೊಂಡದ್ದು ನಿಮಗೆಲ್ಲ ಗೊತ್ತಿದ್ದದ್ದು, ಕೆಲವರು ಬಂದಿದ್ದೀರಿ. ಇನ್ನು ಅಯೋಧ್ಯೆಯಲ್ಲಿ ಶೀಘ್ರಾತಿ ಶೀಘ್ರ ಶಾಖಾ ಮಠ ಮಾಡಿ ಲೋಕಾರ್ಪಣೆ ಮಾಡಬೇಕೆಂಬ ಸಂಕಲ್ಪ ಹೊಂದಿದ್ದೇವೆ. ಈಗಾಗಲೇ ಎರಡು ಮೂರು ಸಲ ಹೋಗಿ ಜಾಗ ನೋಡಿ ಆಯಿತು. ಜಾಗ ಸೆಲೆಕ್ಟ್ ಫೈನಲ್ ಮಾಡಲಿಕ್ಕೆ ಆಗಲಿಲ್ಲ. ರಾಮನವಮಿ ನಂತರ ಹೋಗಿ ಮತ್ತೆ ಜಾಗವನ್ನು ಕನ್ಫರ್ಮ್ ಮಾಡಿ ಒಂದೆರಡು ವರ್ಷದಲ್ಲಿ ಅಲ್ಲಿ ಕೂಡ ಶಾಖಾ ಮಠ ಮಾಡಿ ಲೋಕಾರ್ಪಣೆ ಮಾಡಬೇಕೆಂಬ ಸಂಕಲ್ಪವನ್ನು ಹೊಂದಿದ್ದೇವೆ. ಮುಖ್ಯವಾಗಿ ಏನಂದ್ರೆ ಜನಕ್ಕೆ ಇವತ್ತು ಆಧ್ಯಾತ್ಮಿಕತೆ ಬೇಕು, ಎಲ್ಲರಿಗೂ ಬೇಕು, ಧಾರ್ಮಿಕತೆ ಬೇಕು, ಭಗವಂತ ಬೇಕು. ನೀವು ಏನೇ ಹೇಳಿ ಭಗವಂತನ ಬಿಟ್ಟು ನಮ್ಮ ಬದುಕಿಲ್ಲ. ಮನುಷ್ಯರಾಗಿ ಯಾವ ಜಾತಿ, ಯಾವ ಮತ, ಯಾವುದೇ ಪರಂಪರೆಯಲ್ಲಿ ಭಗವಂತ ಬೇಕು. ಭಗವಂತ ಬೇಕು ಅಂತ ಅದಕ್ಕೆ ಒಂದು ಕೇಂದ್ರ ಸ್ಥಾನ ಬೇಕು. ಅದಕ್ಕೆ ಯಾವುದಾದ್ರೂ ಒಂದು ಕೇಂದ್ರ ಸ್ಥಾನ, ಅದು ಶ್ರದ್ಧಾ ಕೇಂದ್ರ ಇರ್ಬೋದು, ಭಜನೆ ಮಂದಿರ ಅಥವಾ ಇನ್ಯಾವುದೋ ಒಂದು ಕೇಂದ್ರ ಸ್ಥಾನ. ಹಾಗಿರುವಾಗ ಪ್ರತಿಯೊಂದು ಪುಣ್ಯಕ್ಷೇತ್ರ ಇವತ್ತು ಅಯೋಧ್ಯೆಯಲ್ಲಿ ಆ ಅಯೋಧ್ಯೆ ಯಾಕೆ ಅಷ್ಟು ಪವಿತ್ರ ಆಯಿತು ಅಂತ ನಿಮಗೆ ಕೆಲವರಿಗೆ ಜಿಜ್ಞಾಸೆ ಇರ್ಬೋದು. ರಾಮ ತ್ರೇತಾಯುಗದಲ್ಲಿ ಅವತಾರವನ್ನು ತಗೊಂಡ್ರು. ಈ ಪ್ರಪಂಚ ನಿರ್ಮಾಣ ಆಗಿ ಎಷ್ಟೋ ಮಿಲಿಯಾಂತರ ವರ್ಷ ಆಗಿದೆ, ಲಕ್ಷಾಂತರ ಕೋಟಿ ವರ್ಷ ಆಗಿದೆ, ಅನೇಕ ಯುಗಗಳನ್ನು ಕಂಡಿದೆ ಈ ಪ್ರಪಂಚ. ಸೂರ್ಯನ ಸೃಷ್ಟಿಯಾದಾಗ ಸೂರ್ಯನ ಮಗ ಮನು, ಮನು ಬಂದು ರಾಜ್ಯಭಾರ ಮಾಡಿದ್ದು ಕೂಡ ಅಯೋಧ್ಯೆಯಲ್ಲಿ. ಅವರ ಮಕ್ಕಳು ಇಚ್ಛಾಕು ಇರ್ಬೋದು, ದಿಲೀಪ ಇರ್ಬೋದು, ಬಗರ ಇರ್ಬೋದು, ಸಗಿರಥ ಇರ್ಬೋದು, ಮಾಂದಾತ ಇರ್ಬೋದು, ಯುವನಾಶ್ವ ಇರ್ಬೋದು, ಅಜ ಇರ್ಬೋದು, ಸತ್ಯ ಹರಿಶ್ಚಂದ್ರ ಇರ್ಬೋದು, ಅನೇಕ ನೂರಾರು ಜನ ಅಲ್ಲಿ ರಾಜಋಷಿಗಳು ಹುಟ್ಟಿದ್ರಲ್ಲಿ ಹುಟ್ಟಿ ತಪಸ್ಸು ಮಾಡಿದ್ರು, ದೇವತೆಗಳನ್ನು ಬರಮಾಡಿಕೊಂಡ್ರು. ದೇವತೆಗಳು ನೀವು ನಾವು ಮಾತಾಡಿದಾಗ ಅವರ ಹತ್ರ ಮಾತಾಡ್ತಿದ್ರು ಎಲ್ಲಿ? ಅಯೋಧ್ಯೆಯಲ್ಲಿ. ಆದ ಕಾರಣ ಆ ಭೂಮಿಯಲ್ಲಿ ಪುಣ್ಯದ ಒಂದು ದೊಡ್ಡ ಒಂದು ದೊಡ್ಡ ಶಕ್ತಿ ಕೇಂದ್ರವೇ ಆಗಿತ್ತು. ತದನಂತರ ತ್ರೇತಾಯುಗದಲ್ಲಿ ರಾಮದೇವರಲ್ಲಿ ಅವತಾರ ತಗೊಂಡು ಎಲ್ಲ ಕಾರಣದಿಂದ ಅಯೋಧ್ಯೆಗೆ ವಿಶ್ವದ ಒಂದು ಕೇಂದ್ರ ಸ್ಥಾನ ಆಗುವಂತ ಶಕ್ತಿ ಬಂತು. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಎರಡು ಮೂರು ಸಲ ಹೋದಾಗಲೂ ದಿನವೊಂದಕ್ಕೆ ಎರಡು ಲಕ್ಷ ಮೂರು ಲಕ್ಷ ಜನ ಬರ್ತಿದ್ರು. ಅಷ್ಟು ಜನ ಬಂದರು ಅಲ್ಲಿ ಯಾವುದೇ ತೊಂದರೆ ಇಲ್ಲ, ಅಡ್ಡಿ ಆತಂಕ ಇಲ್ಲದೆ, ಯಾವುದೇ ರಶ್ ಇಲ್ಲದೆ ಫ್ಲೋ ಹೋಗ್ತಾ ಇರ್ತದೆ. ಒಂದು ಸಲ ಹೋಗುವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೋಗ್ತಾ ಇರ್ತದೆ, ಇಲ್ಲಿ ಅಡ್ಡಿ ಆತಂಕ ಇಲ್ಲ, ಮತ್ತೆ ಸಂಕಲ್ಪ ಇಲ್ಲ, ಪ್ರಸಾದ ಇಲ್ಲ, ಕೈ ಮುಕ್ಕೊಂಡು ಹೋಗೋದೆ ಅಂತ ಒಂದು ಸುಂದರ ವಾತಾವರಣ. ಅಲ್ಲಿ ಕೂಡ ಮುಂದಿನ ಜನರೇಷನ್ಗೆ ನಮ್ಮ ಭಕ್ತವರ್ಗಕ್ಕೆ ಹೋದರೆ ನೆಮ್ಮದಿಯಲ್ಲಿ ಇರಬೇಕೆಂಬ ಒಂದು ಸ್ಥಾನ ಮಾಡಬೇಕೆಂಬ ಒಂದು ನಿರ್ಮಿಸಬೇಕು ಒಂದು ಶಾಖವನ್ನು ಸಂಕಲ್ಪ ಹೊಂದಿದ್ದೇವೆ. ಆ ನಿಟ್ಟಿನಲ್ಲಿ ಈಗ ಮಠ ಕೆಲಸ ಮಾಡ್ತಾ ಇದೆ. ಮುಂದೆ ನಾಡ್ದು ಹದಿನೇಳರಿಂದ ಹತ್ತರಿಂದ ಹದಿನೇಳರವರೆಗೆ ಹತ್ತನೇ ತಾರೀಕಿಗೆ ನಮ್ಮ ಎಲ್ಲ ಮಂತ್ರಿಗಳು, ಜಿಲ್ಲಾ ಮಂತ್ರಿ ಇರ್ಬೋದು ಅಥವಾ ನಮ್ಮ ಎಂ ಪಿಗಳು ಇರ್ಬೋದು, ಎಮ್ ಎಲ್ ಎಗಳು ಎಲ್ಲರ ಕಾಗದ ಕೊಟ್ಟಿದೆ. ಇಲ್ಲೇನು ವೇದಿಕೆ ಇಲ್ಲ, ಬರೆಯಲ್ಲಿ ಭಜನೆ ಸುತ್ತು ಬರೋದು ಹೋಗೋದಷ್ಟೇ, ಭಾಷಣ ಮಾಡುವಂಥ ಪ್ರಶ್ನೆ ಇಲ್ಲ. ಆದ ಕಾರಣ ಯಾರು ಬರ್ತಾರೆ ಇಂಥವ್ರದ್ದೇ ಡೆಫಿನೆಟ್ ದೀಪ ಉರಿಸೋದು ಅಂತೆಲ್ಲ ಇಲ್ಲ. ರಾಮ ಇದ್ದರೆ ನೀವು ಶಿಷ್ಯಂದ್ರೆ ಇದ್ದೀರಿ, ನಾವು ಇರ್ತೇವೆ, ಅದರಷ್ಟಕ್ಕೆ ಆಗ್ತದೆ. ಎಲ್ಲರನ್ನು ಕರೆದಿದ್ದೇವೆ. ಮತ್ತೆ ದಿನಂಪ್ರತಿ ಪ್ರತಿ ವರ್ಷದಂತೆ ಬಹಳ ಒಂದು ವಿಜೃಂಭಣೆ ಜಾತ್ರೆ ನಡೆಯಲಿಕ್ಕಿದೆ. ಈ ಜಾತ್ರೆಯ ವಿಚಾರಧಾರೆಗಳನ್ನೆಲ್ಲ ಜನಮಾನಸಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ದೊಡ್ಡ ಭಗವಂತನ ಕೈಂಕರ್ಯವನ್ನ ನಾವೆಲ್ಲ ಪತ್ರಕರ್ತ ಶಿಷ್ಯರು ಮಾಡ್ತೇವೆ ಅಂತ ತಿಳ್ಕೊಡ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನನ್ನ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಅದರಲ್ಲಿ ಮುಖ್ಯವಾಗಿ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಿಗೆ ಆದಷ್ಟು ವಿಚಾರಗಳನ್ನ ಮುಖ್ಯ ಪುಟದಲ್ಲಿ ಬಂದರೆ ಒಂದಷ್ಟು ಜಿಲ್ಲೆ ರಾಜ್ಯಕ್ಕೆ ಮುಟ್ತದೆ ಜನಕ್ಕೆ ವಿಚಾರಗಳು. ಇಲ್ಲದಿದ್ರೆ ಎಲ್ಲ ಕಡೆಗೆ ನಾವು ಕಾಗದ ಕೊಡ್ಲಿಕ್ಕೆ ಆಗುವುದಿಲ್ಲ. ಪತ್ರಿಕೆಯಲ್ಲಿ ಬಂದರೆ ಒಂದಷ್ಟು ಭಕ್ತರಿಗೆ ನಾವು ಬಂದು ಭಜನೆಯಲ್ಲಿ ಭಾಗವಹಿಸಬಹುದೆಂಬ ಒಂದು ಸಂಕಲ್ಪ ಬರ್ತದೆ. ಆ ನಿಟ್ಟಿನಲ್ಲಿ ಎಲ್ಲರ ಪ್ರೀತಿಯ ಸಹಕಾರ ಇಲ್ಲಿಂದ ಕೊಡ್ತೇನೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನನ್ನ ಸ್ವಾಮಿಯಾದ ಶ್ರೀರಾಮ್ ದೇವರ ಪೂರ್ಣ ಅನುಗ್ರಹ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಭಗವತ್ ಸನ್ನಿಧಿ ಅರ್ಪಿಸ್ತಾ ಇದ್ದೇನೆ. ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್. ಆದ್ರೆ ಕೇಳು, ಅಲ್ಲಿ ಅಂದ್ರೆ ಅಲ್ಲಿ ಇದು ಮಾಡಿದ್ದೇನೆ ಗೊತ್ತುಂಟಾ, ಕಮಿಟಿ ಮಾಡಿದ್ದೇನೆ ಉಡುಪಿಯಲ್ಲಿ, ಅಲ್ಲಿ ಒಂದು ಅದಕ್ಕೆ ಟ್ರಸ್ಟ್ ಮಾಡಿದ್ದೇನೆ, ಚೆನ್ನಾಗಿ ನೋಡ್ತಾರೆ. ಇವತ್ತಿನ ದಿವಸದಲ್ಲಿ ಮಗ ಅದರಷ್ಟಕ್ಕೆ ತಯಾರಾಗಿ ಹೋಗ್ತಾ ಇದೆ. ಶಾಲೆ ನಡೆಸುವುದೆಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್, ಐನೂರು ಮಕ್ಕಳಿರ್ತಾರೆ. ಅದಕ್ಕೆ ಈ ಸಣ್ಣ ಮಕ್ಕಳು ಒಂದು ಇನ್ನೂರು ಮಕ್ಕಳಿರ್ತಾರೆ. ಆ ಇನ್ನೂರು ಮಕ್ಕಳು ಸ್ನಾನ ಮಾಡಿಸ್ಬೇಕು. ಕಾಯಿಲೆ ಬಂದರೆ ಮಕ್ಕಳಿಗೆ ಹೇಳಲಿಕ್ಕೆ ಬರುವುದಿಲ್ಲ. ಅದರ ಸಫರಿಂಗ್ಸ್ ಉಂಟಲ್ಲ, ಬೆಂಕಿ ಬೆಂಕಿಯಷ್ಟು ರೆಸಿಡೆನ್ಷಿಯಲ್ ಸ್ಕೂಲ್ ಅಂದ್ರೆ. ದಿನ ಬಂದು ಹೋಗುವ ಮಕ್ಕಳಾದ್ರೆ ಉಂಟಲ್ವ, ಹತ್ತು ಸಾವಿರ ಮಕ್ಕಳು ಇದ್ದರು ನೀವು ಅದಕ್ಕೆಲ್ಲ ಒಂದು ಕಲ್ಪನೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿದ್ರೆ ನಾಳೆ ಶುರು ಮಾಡ್ತೇನೆ. ಗುರುಗಳೇ, ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಬರುವ ಮಕ್ಕಳನ್ನು ಐನೂರು ಮಕ್ಕಳು ಕೊಡ್ತೇನೆ ಅಂತ ನೀವೆಲ್ಲ ಇಲ್ಲಿರುವ ಶಿಷ್ಯರು ಅಶೂರೆನ್ಸ್ ಕೊಟ್ಟರೆ ನಾಳೆ ಓಪನ್ ಮಾಡಿಬಿಡ್ತೇನೆ. ಇಲ್ಲಿ ನಂದೇನು ಗೊತ್ತುಂಟ, ಇಡೀ ರಾಜ್ಯದಿಂದ ಬರ್ತಕ್ಕಂಥ ಮಕ್ಕಳು, ಆ ಸಣ್ಣ ಮಕ್ಕಳು ಕಾಯಿಲೆ ಬಂದರೆ ಹೇಳಲಿಕ್ಕೆ ಬರೋದಿಲ್ಲ, ಅಡ್ಮಿಟ್ಟಿಗೆ ಬಂದಿದ್ರೆ ಅವ್ರು ಬರೋದಿಲ್ಲ, ನಮಗೆ ಭಯ ಆಗ್ತದೆ. ಇದೆಲ್ಲ ಸ್ವಲ್ಪ ಎಡರ್ತೊಡಂದಾಗಿ ಸ್ವಲ್ಪ ಡಿಲೇ ಪ್ರೋಸೆಸ್ ಆಯ್ತು ಬಿಟ್ರೆ, ಇಲ್ಲದ್ರೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತ ಉಂಟಲ್ವಾ. ಈಗ ಬೆಂಗಳೂರಿನಲ್ಲಿ ಇಪ್ಪತ್ತೈದು ಎಕರೆ ಕೇಳಿದ್ದೇನೆ, ಅಲ್ಲಿ ತೆಗೆದ್ರೆ ಅದೇ ತರ ಪಿ ಜಿ ವರೆಗೆ ಮಾಡ್ಬೇಕಂತಿದ್ದೇನೆ. ಈ ಒನ್ ಟು ಫಿಫ್ತ್ ಎಲ್ಲ ಮಾಡೋದು ಭಾರಿ ಕಷ್ಟ. ನಾವು ಶಾಲೆ ಮಾಡಿದ್ರೆ ಅದಕ್ಕೆ ತಂದಾಕ್ತಾರೆ ಎಲ್ಲ ದೂರದವರು, ಅವರಿಗೆ ಸಾಕ್ಲಿಕ್ಕೆ ಕಷ್ಟ ಆಗ್ತದೆ. ಗುರುಗಳೇ ಇಲ್ಲಿ ಏನಾದರೂ ಮಾಡಬೇಕು ಅಂತ. ಆದರೂ ಅದೊಂದು ಭಾವನೆ ಉಂಟು ನಿಮಗೆ, ಆ ಭಾವನೆ ಬಂದದ್ದು ಉಂಟಲ್ಲ, ಸಂತೋಷ ಆಯಿತು. ಆದರೆ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೇನೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯ ಮಕ್ಕಳಾದ್ರೆ ಎಷ್ಟು ಮಕ್ಕಳು ತಾಗ್ಬೋದು. ರೆಸಿಡೆನ್ಷಿಯಲ್ ಇಟ್ಕೊಂಡ್ರೆ ತುಂಬಾ ಕಷ್ಟ. ಕಾಯಿಲೆ ಎಲ್ಲೆಲ್ಲಿಂದ ಬಂದ ಮಕ್ಕಳಿಗೆ ಉಂಟಲ್ವಾ, ಗುಣ ಆಗದಂಥ ಕಾಯಿಲೆ ಬರುದು. ದಿನಕ್ಕೆ ನಮಗೆ ಒಂದು ಐವತ್ತು ಮಕ್ಕಳು ನೂರು ಮಕ್ಕಳು ಡಾಕ್ಟರ್ ಹತ್ರ ಚೆಕ್ಕಿಂಗ್ ಮಾಡಿಸುವಂಥದ್ದು ಇತ್ತು ಆ ಸಂದರ್ಭದಲ್ಲಿ. ಅದಕ್ಕೊಂದು ಒಳ್ಳೆಯ ದಿನ ಬರಲಿಕ್ಕೆ ದೇವರಲ್ಲಿ ಬೇಡೋಣ. ಹತ್ತನೇ ತಾರೀಕಿಗೆ ಒಂಬತ್ತುವರೆ ಗಂಟೆಗೆ ಎಲ್ಲ ಇಲ್ಲಿ ಬಂದಂತ ಎಲ್ಲ ನಮ್ಮ ಶಿಷ್ಯವರಿಗೆಲ್ಲ ಹಾಜರಿದ್ದು ರಾಮದೇವರ ಕೃಪೆಗೆ ಪಾತ್ರರಾಗುವುದು.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.